ಹೋ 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 ಲಾ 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 ಲಾ. ಗೆಲುವೆ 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 ನಮಗೆಂದೆಂದಿಗೂ ಗೆಲುವೆ, ದಿನವೂ ದುಡಿವ ಛಲವೇ ಮನಕ್ಕೆಂದೆಂದು ಆನಂದವೇ. ಗೆಲುವೆ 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 ನಮಗೆಂದೆಂದಿಗೂ ಗೆಲುವೆ, ದಿನವೂ ದುಡಿವ ಛಲವೇ ಮನಕ್ಕೆಂದೆಂದು ಆನಂದವೇ. ಹೊಣ ವೇದಾಂತ ಬೇಕಿಲ್ಲ, ಶ್ರಮ ಒಂದೇನೆ ನಮಗೆಲ್ಲ. ಹೊಣ ವೇದಾಂತ ಬೇಕಿಲ್ಲ, ಶ್ರಮ ಒಂದೇನೆ ನಮಗೆಲ್ಲ. ಗೆಲುವೆ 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 ನಮಗೆಂದೆಂದಿಗೂ ಗೆಲುವೆ, ದಿನವೂ ದುಡಿವ ಛಲವೇ ಮನಕ್ಕೆಂದೆಂದು ಆನಂದವೇ. ಹೊಣ ವೇದಾಂತ ಬೇಕಿಲ್ಲ, ಶ್ರಮ ಒಂದೇನೆ ನಮಗೆಲ್ಲ. ಹೊಣ ವೇದಾಂತ ಬೇಕಿಲ್ಲ, ಶ್ರಮ ಒಂದೇನೆ ನಮಗೆಲ್ಲ. ಬದುಕಲ್ಲಿ ಸುಖವನ್ನೇ ಬಯಸುವ ತರುಣರು ನಾವಲ್ಲ, ಬದುಕಲ್ಲಿ ಸುಖವನ್ನೇ ಬಯಸುವ ತರುಣರು ನಾವಲ್ಲ.
ಸುಲಭದಿ ಹಣವನ್ನು ಗಳಿಸುವ ಚಪಲವು ನಮಗಿಲ್ಲ. ಬರಿ ಸುಳ್ಳಿನ ಮಾತನ್ನು ಆಡೆವು, ಕೊಡು ಲಂಚಕ್ಕೆ ಕೈಗಳ ಚಾಚೆವು. ಬರಿ ಸುಳ್ಳಿನ ಮಾತನ್ನು ಆಡೆವು, ಕೊಡು ಲಂಚಕ್ಕೆ ಕೈಗಳ ಚಾಚೆವು. ನಾವು ಪ್ರೇಮಕ್ಕೆ ಸೋಲುವೆವೋ? ಗೆಲುವೆ ಗೆಲುವೆ ಗೆಲುವೆ, ನಮಗೆಂದೆಂದಿಗೂ ಗೆಲುವೆ. ದಿನವೂ ದುಡಿವ ಛಲವೇ, ಮನಗೆಂದೆಂದು ಆನಂದವೇ. ಹಣ ವೇದಾಂತ ಬೇಕಿಲ್ಲ, ಶ್ರಮ ಒಂದೇನೆ ನಮಗೆಲ್ಲ. ಹಣ ವೇದಾಂತ ಬೇಕಿಲ್ಲ, ಶ್ರಮ ಒಂದೇನೆ ನಮಗೆಲ್ಲ. ಚಂದ್ರನ ಲೋಕಕ್ಕೆ ಕರೆಯಲಿ ಹರುಷದಿ ಹಾರುವೆವು. ಚಂದ್ರನ ಲೋಕಕ್ಕೆ ಕರೆಯಲಿ ಹರುಷದಿ ಹಾರುವೆವು. ಕಡಲಿನ ಆಳಕ್ಕೆ ಕೂಗಲಿ ಕ್ಷಣದಲ್ಲಿ ಜಾರುವೆವು. ಹೊಸ ರೀತಿಯ ಕ್ರಾಂತಿಯ ಮಾಡುತ್ತ ಸುಖ ನೆಮ್ಮದಿ ನಾಡಲಿ ತುಂಬುತ್ತ. ಹೊಸ ರೀತಿಯ ಕ್ರಾಂತಿಯ ಮಾಡುತ್ತ ಸುಖ ನೆಮ್ಮದಿ ನಾಡಲಿ ತುಂಬುತ್ತ. ಕಡು ಬಡತನ ಅಟ್ಟುವೆವು. ಗೆಲುವೆ ಗೆಲುವೆ ಗೆಲುವೆ, ನಮಗೆಂದೆಂದಿಗೂ ಗೆಲುವೆ. ದಿನವೂ ದುಡಿವ ಛಲವೇ, ಮನಗೆಂದೆಂದು ಆನಂದವೇ. ಗೆಲುವೆ ಗೆಲುವೆ ಗೆಲುವೆ, ನಮಗೆಂದೆಂದಿಗೂ ಗೆಲುವೆ. ದಿನವೂ ದುಡಿವ ಛಲವೇ, ಮನಗೆಂದೆಂದು ಆನಂದವೇ. ಒಣ ವೇದಾಂತ ಬೇಕಿಲ್ಲ, ಶ್ರಮ ಒಂದೇನೆ ನಮಗೆಲ್ಲ. ಒಣ ವೇದಾಂತ.
ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೆ.
ಕಂಬಳೀಪುರ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರಿಗೂ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಸತೀಶ್ ಅಣ್ಣನಿಗೂ, ಎಂ ಶರತ್ ಗೌಡ್ರಿಗೂ ಎಲ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೀವಿ.
ಬೆಳಗ್ಗೆಯಿಂದ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದಂಥ ಒಂದು ಸನ್ನಿವೇಶ ಇವತ್ತು ಕಂಬಳೀಪುರ ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಸತತವಾಗಿ ಏನು ಉತ್ತಮ ಕಾರ್ಯಗಳನ್ನು ಮಾಡ್ಕೊಳ್ತಾ ತಾಲೂಕಿನಲ್ಲೇ ಒಂದು ಮಾದರಿ ಗ್ರಾಮ ಪಂಚಾಯಿತಿಯಾಗಿ ನಾವು ನಡ್ಸ್ಕೊಂಡು ಬಂದಿರ್ತೀವಿ. ಈಗ ಮುಂದಿನ ದಿನಗಳಲ್ಲಿಯೂ ಸಹ ಏನು ನ- ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಮಲ್ಲಿಕಾ ವಿನ್ ಕುಮಾರ್ ಅವರು ಸಹ ಅವರ ಅವಧಿಯಲ್ಲೂ ಸಹ ಕಂಬಳೀಪುರ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಅಡೆತಡೆಗಳಿಲ್ಲದೆ ಸುಸೂತ್ರವಾಗಿ ಕಾರ್ಯಗಳನ್ನು ನಡೆಸ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಆಶಾಭಾವನೆಯನ್ನು ನಾವಂತೂ ನಂಬಿದ್ದೀವಿ. ಅದೇ ರೀತಿಯಾಗಿ ಏನು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಸರ್ವ ಸದಸ್ಯರು ಇಲ್- ತಾವೆಲ್ಲ ಇಲ್ಲಿದ್ದೀರಿ. ಎಲ್ಲ ಮುಖಂಡರುಗಳ ಸಮ್ಮುಖದಲ್ಲಿ ಇವತ್ತು ಒಂದು ಅಧ್ಯಕ್ಷರ ಚುನಾವಣೆ ತುಂಬಾ ಸುಸೂತ್ರವಾಗಿ ನಡೆಸಿಕೊಟ್ಟಿದ್ದಾರೆ. ರೇಷ್ಮೆ ಇಲಾಖೆ ಅಧಿಕಾರಿಗಳಾಗಿದ್ದಂಥ ಶ್ರೀಯುತ ಸತೀಶ್ ಅವರು ತುಂಬಾ ಸುಸೂತ್ರವಾಗಿ ಅಧ್ಯಕ್ಷರ ಒಂದು ಚುನಾವಣೆಯನ್ನು ನಡೆಸಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತೀವಿ. ಅದೇ ರೀತಿಯಾಗಿ ಏನು ಕಂಬಳೀಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿ, ಕಂಬಳೀಪುರ ಗ್ರಾಮ ಪಂಚಾಯಿತಿ ಸೂಲಿಬೆಲೆ ಹೋಬಳಿಯಲ್ಲಿ ಈ ಎಲ್ಲ ಐದು ಗ್ರಾಮ ಪಂಚಾಯಿತಿಗಳ ಒಂದು ಆ, ಸದಸ್ಯರು ಸಹ ನಮ್ಮ ಹೊಸಕೋಟೆ ತಾಲೂಕಿನ ಜನಪ್ರಿಯ ಶಾಸಕರು ಹಾಗೂ ಕಿಯೋನಿಕ್ಸ್ನ ಅಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀ ಶರತ್ ಕುಮಾರ್ ಬಚ್ಚೇಗೌಡರವರ ಒಂದು ನೇತೃತ್ವದಲ್ಲಿರ್ತಕ್ಕಂಥ ಪಂಚಾಯಿತಿಗಳಿವು. ಒಂದು ಕಾಂಗ್ರೆಸ್ ಬೆಂಬಲಿತ ಪಂಚಾಯಿತಿಗಳು. ಈ ಒಂದು ಪಂಚಾಯಿತಿಗಳಲ್ಲಿ ಇವತ್ತು ಸಹ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲಿಕಾ ವಿನ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳು ಹಾಗೂ ಶುಭಾಶಯಗಳನ್ನು ಕೋರೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀವಿ. ಹಾಗೂ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಂಥ ನಮ್ಮ ಬೆಂಡಗಾನಹಳ್ಳಿ ಕುಟುಂಬದ ಸರ್ವ ಸದಸ್ಯರಿಗೂ, ನಮ್ಮ ನೂತನ ಎಸ್ ಎಫ್ ಸಿ ಎಸ್ ಬ್ಯಾಂಕ್ನ ಅಧ್ಯಕ್ಷರಾದಂಥ ಸತೀಶ್ ಅಣ್ಣವ್ರಿಗೂ ಹಾಗೂ ಈ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರಿಗೂ ಹಾಗೂ ಮಾಜಿ ಸಂಸದರಾದಂಥ ಸನ್ಮಾನ್ಯ ಬಿ ಎನ್ ಬಚ್ಚೇಗೌಡರಿಗೂ ಸಹ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.